ಅಪ್ಪಟ Kannada ಸ್ಟಾರ್ ನಟ ಯಾರು ಎನ್ನುವ ಪ್ರಶ್ನೆಗೆ ಇನ್ಮೇಲೆ ಯೋಚನೆ ಮಾಡಿ ಉತ್ತರಿಸಬೇಕಾಗಲಿದೆ. ಕನ್ನಡಿಗರು ಬುನಾದಿ ಹಾಕಿ ಕಟ್ಟಿ ಬೆಳೆಸಿದ್ದ ದೊಡ್ಡ ದೊಡ್ಡ ಸ್ಟಾರ್ಗಳು ಇದೀಗ ಪ್ಯಾನ್ ಇಂಡಿಯಾ ಗುಂಗಿನಲ್ಲಿ ಬಿದ್ದು ಕನಸು ಕಾಣ್ತಾ ಇದ್ದಾರೆ. ಅದ್ಯಾವ ಗಳಿಗೆಯಲ್ಲಿ ಕೆಜಿಎಫ್ ಚಾಪ್ಟರ್ಗಳು ಬಂದ್ವೋ ಗೊತ್ತಿಲ್ಲ. ಇದನ್ನೇ ಹಿಂಬಾಲಿಸಿದ ಹಲವು ಚಿತ್ರಗಳ ಚಾಪ್ಟರೇ ಕ್ಲೋಸ್ ಆಗಿತ್ತು. ಕೆಜಿಎಫ್ ಮತ್ತು ಕಾಂತಾರ ಸಿನಿಮಾಗಳನ್ನ ಹೊರತುಪಡಿಸಿ ಯಾವ ಸಿನಿಮಾ ಕೂಡ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಯಶಸ್ಸು ದಾಖಲಿಸಿಲ್ಲ ಎನ್ನುವ ಸತ್ಯವನ್ನ ಯಾರೂ ಒಪ್ಪಿಕೊಳ್ಳಲು ಸಿದ್ಧರಿಲ್ಲ. ಎಲ್ಲರೂ ಒಂದು ಕೈ ನೋಡೇ ಬಿಡೋಣ ಅನ್ಕೊಂಡು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಸ್ಟಾರ್ ನಟರ ಚಿತ್ರಗಳು 2 ವರ್ಷಕ್ಕೊಂದು 3 ವರ್ಷಕ್ಕೊಂದು ಬರ್ತಾ ಇವೆ. ಇದರಿಂದ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು ಬಾಗಿಲು ಹಾಕಿಕೊಳ್ತಾ ಇವೆ. ಹೊರಭಾಷೆಯ ಚಿತ್ರಗಳು ನಮ್ಮ ನೆಲಕ್ಕೆ ನುಗ್ಗಿ ದುಡ್ಡು ದೋಚ್ತಾ ಇವೆ. Kannada ಚಿತ್ರೋದ್ಯಮದ ಮೇಲೆ ಇದು ಅಡ್ಡಡ್ಡ ಉದ್ದುದ್ದ ಪರಿಣಾಮ ಬೀರ್ತಾ ಇದೆ. ಅಪ್ಪಟ Kannada ಹೀರೋ ಯಾರಪ್ಪ ಇಲ್ಲಿ? ಹಲೋ ಎಕ್ಸ್ಕ್ಯೂಸ್ ಮೀ ಅಂತ ಕನ್ನಡಾಭಿಮಾನಿಗಳು ಕೂಗುವಂತಾಗಿದೆ. ಇಲ್ಲಿ ನಾವು ಯಾವ ನಾಯಕ ನಟನಿಗೂ ಬಕೆಟ್ ಹಿಡಿಯುವ ಕೆಲಸ ಮಾಡ್ತಾ ಇಲ್ಲ. ಆದ್ರೆ ಕನ್ನಡಿಗರಿಗೆ ಮಾತ್ರ ಸಿನಿಮಾ ಮಾಡ್ತೀನಿ ಅಂತ ಮುಂದೆ ಬಂದಿರುವ ಸ್ಟಾರ್ಗಳು ಯಾರು ಎನ್ನುವ ಪ್ರಶ್ನೆಗೆ ನಮ್ಮ ಮುಂದೆ ಇರೋ ಉತ್ತರ ದರ್ಶನ್ ಒಬ್ರೆ. ಇದನ್ನು ಅವರು ಕಾಟೇರ ರಿಲೀಸ್ ಸಮಯದಲ್ಲೇ ಧೈರ್ಯವಾಗಿ ಹೇಳಿಕೊಂಡಿದ್ರು. ಕೊಟ್ಟ ಮಾತಿನಂತೆ ವರ್ಷಕ್ಕೆ 2 ಚಿತ್ರಗಳನ್ನ ಪ್ರೇಕ್ಷಕರಿಗೆ ಕೊಡ್ತಾ ಇದ್ದಾರೆ. ಎಲ್ಲಾ ಸ್ಟಾರ್ಗಳು ಇದನ್ನೇ ಅನುಸರಿಸಿದ್ರೆ Kannada ಚಿತ್ರೋದ್ಯಮ ಮತ್ತೆ ಉಸಿರಾಡಬಹುದು.
ನಮ್ಮ ಸಿನಿಮಾ, ನಮ್ಮ ಜಾಗ ಇದು. ಯಾರಿಗೂ ಹೆದರ್ಕೊಂಡು ನಾವ್ಯಾಕೆ ಬರ್ಬೇಕ್ರಿ? ನಮ್ಮ ಮನೆಗೆ ಯಾರನ್ನಾರು ಬರೋಕ್ಕೂ ಇನ್ನೊಬ್ರಿಗೆ ಅವ್ರಿಗೆ ಹೆದರಿಕೆ ಇರ್ಬೇಕೆ ಹೊರತು ನಮ್ಗೆ ಯಾಕೆ ಹೆದರಿಕೆ? ಯಾಕಂದ್ರೆ ನಮ್ಮ Kannada ಜನಗಳು ಇದಾರಾ ಇಲ್ವಾ ಅಂತ ನಮಗೆ ಡೌಟ್ ಬಂದ್ಬಿಡ್ಬೇಕು. ಬಟ್ Kannada ಸಿನಿಮಾ ಚೆನ್ನಾಗಿದ್ದಾಗ ಕನ್ನಡಿಗರು ಯಾವಾಗಲೂ ಕೈ ಹಿಡಿದೇ ಹಿಡಿತಾರೆ. ಆಮೇಲೆ ನಾವು ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿಲ್ಲ ಸ್ವಾಮಿ. ಅಪ್ಪಟ Kannada ಸಿನಿಮಾ, Karnataka ಜನತೆಗೋಸ್ಕರ ಮಾಡಿದಂಥ ಸಿನಿಮಾ ಅಂತ ಹೇಳ್ತೀನಿ. Thank you.
ಇನ್ನುಳಿದ ಸ್ಟಾರ್ ನಟರು ಕೂಡ Kannada ಸಿನಿಮಾ ಮಾಡ್ತಾ ಇದ್ದಾರೆ. ಆದ್ರೂ ಪ್ಯಾನ್ ಇಂಡಿಯಾ ಹೀರೋ ಆಗುವ ಕನಸನ್ನ ಜೊತೆಗೆ ಹೊತ್ತು ಸಾಕ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಅವರ ಸಿನಿಮಾಗಳು ಹೆಚ್ಚು ಬರ್ತಾ ಇಲ್ಲ. ಇದೀಗ ಪ್ಯಾನ್ ಇಂಡಿಯಾ ಹೀರೋ ಆಗಲು ಹೊರಟವರು ಕೂಡ Kannada ಚಿತ್ರರಂಗಕ್ಕೆ ಅಪಾರ ಕೊಡುಗೆ ಕೊಟ್ಟಿದ್ದಾರೆ. ಆದರೆ ಆ ಕೊಡುಗೆಯನ್ನ ಇನ್ನಷ್ಟು ದಿನ ಮುಂದುವರೆಸಬೇಕು. ಶಿವರಾಜ್ ಕುಮಾರ್ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಬೇರೆ ಭಾಷೆಯ ಸಿನಿಮಾಗಳು ಸೇರಿ ಅವರ ನಟನೆಯ 3-4 ಚಿತ್ರಗಳು ಪ್ರತಿ ವರ್ಷ ಬಿಡುಗಡೆಯಾಗ್ತಾ ಇವೆ. ಕರಟಕ ದಮನಕ ಅಪ್ಪಟ Kannada ನೆಲದ ಸಿನಿಮಾ ಆಗಿತ್ತು. 60ರಲ್ಲೂ ಶಿವಣ್ಣ ಹೆಚ್ಚು ಸಿನಿಮಾಗಳಲ್ಲಿ ನಟಿಸುವ ಮೂಲಕ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳಿಗೆ ಆಗಾಗ ಉಸಿರು ನೀಡ್ತಾ ಇದ್ದಾರೆ. Kannada ಚಿತ್ರರಂಗದ ಪರಿಸ್ಥಿತಿ ಸದ್ಯಕ್ಕಂತೂ ಶೋಚನೀಯವಾಗಿದೆ. ಎಲೆಕ್ಷನ್ ಕಾರಣಕ್ಕೆ ದೊಡ್ಡ ಸ್ಟಾರ್ ನಟರ ಸಿನಿಮಾಗಳು ಮುಂದಕ್ಕೆ ಹೋದವು. ಇನ್ನು ಸಣ್ಣ ಪುಟ್ಟ ಸ್ಟಾರ್ ನಟರ ಚಿತ್ರಗಳನ್ನ ಜನ ಚಿತ್ರಮಂದಿರಗಳಿಗೆ ಹೋಗಿ ನೋಡುವುದು ತುಂಬಾನೇ ವಿರಳ. ಅದು ಅಲ್ಲದೆ ಇವರ ಸಿನಿಮಾಗಳಿಗೆ OTTಯಲ್ಲೂ ಬೇಡಿಕೆ ಇರುವುದಿಲ್ಲ. ಇವರ ಕಷ್ಟಕ್ಕೆ ಯಾವ ಗಾಂಧಿನಗರದ ಕಚೇರಿಯೂ ಆಗೋದಿಲ್ಲ.
ಇವೆಲ್ಲ ಕಾರಣಗಳಿಂದ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಮಾಲೀಕರು ಸೂಪರ್ ಸ್ಟಾರ್ಗಳ ಹಳೆಯ ಚಿತ್ರಗಳನ್ನೇ ರೀ ರಿಲೀಸ್ ಮಾಡಿ ಜೀವ ಉಳಿಸಿಕೊಳ್ಳುವ ಹರಸಾಹಸ ಮಾಡ್ತಾ ಇದ್ದಾರೆ. ಆದರೆ ಇದು ಎಲ್ಲ ಸಮಯದಲ್ಲೂ ಫಲ ಕೊಡೋದಿಲ್ಲ ಅನ್ನೋದು ಅಷ್ಟೇ ಸತ್ಯ. ಅಪರೂಪಕ್ಕೆ ವಿಶೇಷ ದಿನಕ್ಕೆ ಒಬ್ಬ ಸೂಪರ್ ಸ್ಟಾರ್ ನಟನ ಸಿನಿಮಾ ಬಂದ್ರೆ ಜನ ಆಸಕ್ತಿ ತೋರಿಸ್ತಾರೆ. ಆದರೆ ಇದು ಅತಿಯಾದ್ರೆ ಅದಾಗಲೇ ಟಿವಿಯಲ್ಲಿ ಮತ್ತು Youtube ನಲ್ಲಿ ನೋಡಿರುವ ಚಿತ್ರಗಳನ್ನ ಜನ ಯಾಕೆ ದುಡ್ಡು ಕೊಟ್ಟು ನೋಡ್ತಾರೆ ಅಲ್ವಾ? ನಟ ದರ್ಶನ್ ಅವರಂತೆ ಕನ್ನಡದ ಎಲ್ಲ ಸೂಪರ್ ಸ್ಟಾರ್ಗಳು ವರ್ಷಕ್ಕೆ 2 ಸಿನಿಮಾ ಎನ್ನುವ ಪಾಲಿಸಿ ಪಾಲಿಸುವ ಮೂಲಕ ಪ್ರತಿ ತಿಂಗಳು ಒಬ್ಬೊಬ್ಬ ಸ್ಟಾರ್ ನಟನ ಸಿನಿಮಾ ರಿಲೀಸ್ ಆದರೂ ಸಾಕು, ಚಿತ್ರಮಂದಿರಗಳ ಮಾಲೀಕರು ಉಳಿದುಕೊಳ್ಳಲಿದ್ದಾರೆ. ಇಲ್ಲವಾದ್ರೆ ಈಗಾಗಲೇ ಬೀಗ ಹಾಕಿಕೊಳ್ತಾ ಇರುವ ಚಿತ್ರಮಂದಿರಗಳ ಸಂಖ್ಯೆ ಹೆಚ್ಚಾಗಲಿದೆ. ಇದು ಹೀಗೆ ಮುಂದುವರೆದ್ರೆ ಮಾಡಿದುಣ್ಣೋ ಮಹಾರಾಯ ಎನ್ನುವಂತೆ ಮುಂದೊಂದು ದಿನ ಇದೇ ಸೂಪರ್ ಸ್ಟಾರ್ಗಳ ಸಿನಿಮಾ ಬಿಡುಗಡೆಯಾಗುವುದಕ್ಕೆ ಚಿತ್ರಮಂದಿರಗಳು ಇರೋದಿಲ್ಲ. ಹಾಗಾಗಿ ಸ್ಟಾರ್ ನಟರು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದ್ರೂ ಪರವಾಗಿಲ್ಲ, ಬೇಗ ಬೇಗ ಶೂಟಿಂಗ್ ಮುಗಿಸಿ ವರ್ಷಕ್ಕೆ 2 ಸಿನಿಮಾ ತೆರೆ ಕಾಣುವಂತೆ ಮಾಡಿದ್ರೆ ಭವಿಷ್ಯದಲ್ಲಿ ಎಲ್ಲರಿಗೂ ಒಳ್ಳೆಯದು. P Kumar, entertainment bureau, Prajamarga news.
Prajamarga news, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.